ಕುಡಚಿ ಶಾಸಕ ಮಹೇಂದ್ರ ತಮ್ಮಣ್ಣವರಿಗೆ ರೈತರಿಂದ ಅದ್ದೂರಿ ಸತ್ಕಾರ ಮಾಡಲಾಯಿತು. ಶ್ರೀ ಕರಿಸಿದ್ದೇಶ್ವರ ಏತ ನೀರಾವರಿ ಮಂಜೂರಾತಿ ಅನುಷ್ಠಾನ ಹಿನ್ನೆಲೆ ರೈತರಿಂದ ಸತ್ಕಾರ ಮಾಡಲಾಯಿತು. ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಹಾರುಗೇರಿ ಕ್ರಾಸ್ ಹತ್ತಿರ ಇರುವ ಶ್ರೀ ಯಲ್ಲಾಲಿಂಗರ ಮಠದಲ್ಲಿ ಒಂದು ಸತ್ಕಾರ ಸಮಾರಂಭ ನಡೆಯಿತು. ಕುಡಚಿ ಮತಕ್ಷೇತ್ರ ಸುಮಾರು 35,000 ಎಕರೆ ಜಮೀನಿಗೆ ಈ ಒಂದು ಏತ ನೀರಾವರಿ ಕಾಮಗಾರಿಯಿಂದ ನೀರಾವರಿ ಸೌಲಭ್ಯ ಒದಗಲಿದೆ. 200 ಕೋಟಿ ರೂಪಾಯಿ ವೆಚ್ಚದ ಶ್ರೀ ಕರಿಸಿದ್ದೇಶ್ವರ ಏತ ನೀರಾವರಿ ಯೋಜನೆ ಇದಾಗಿದ್ದು, ಆಲಕ್ನೂರು, ಮೊರಬ, ಸುಟ್ಟಟ್ಟಿ, ನೀಲಜಿ, ಹಾರೋಗಿರಿ, ಹಾರೋಗಿರಿ ಕ್ರಾಸ್, ಯಬ್ರಟ್ಟಿ, ಕೋಳಿಗುಡ್ಡ, ಯಲ್ಪಾರಟ್ಟಿ ಗ್ರಾಮಗಳಿಗೆ ಏತ ನೀರಾವರಿ ಯೋಜನೆ ಸೌಲಭ್ಯ ಸಿಗಲಿದೆ. ಶ್ರೀ ಕರಿಸಿದ್ದೇಶ್ವರ ಏತ ನೀರಾವರಿ ಯೋಜನೆ ಈ ಭಾಗದ ಎಲ್ಲ ರೈತರಿಗೆ ಅನುಕೂಲವಾಗಲಿದೆ. ಆದ್ದರಿಂದ ಕ್ಷೇತ್ರದ ಶಾಸಕ ಮಹೇಂದ್ರ ತಮ್ಮಣ್ಣವರು ಯೋಜನೆ ಅನುಷ್ಠಾನಕ್ಕೆ ತರಲು ತುಂಬಾ ಶ್ರಮ ಪಟ್ಟಿದ್ದರಿಂದ ಎಲ್ಲ ರೈತರು ಖುಷಿಯಿಂದ ಇವತ್ತು ಶಾಸಕರಿಗೆ ಸತ್ಕರಿಸಿದರು. ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಪ್ರದೀಪ್ ಹಾಲ್ಗುಣಿ, ಭೀಮು ಬದನಿಕಾಯಿ, ಶ್ರೀಶೈಲ್ ಮುಡುಶಿ, ಸಿದ್ದಪ್ಪ ಹಾಡ್ಕರ್, ವಿಠಲ್ ಹಳ್ಳೂರ್, ಸುಕುಮಾರ್ ಸೌದತ್ತಿ, ಚಿದಾನಂದವರ ಮುಡುಶಿ, ಬಾಳೇಶ್ ಹಾಡ್ಕರ್, ಕರೆಪ್ಪ ಹೂಗಾರ್, ರವಿ ಲಾಳಿ, ಶಂಕರ್ ಹಾಡ್ಕರ್, ಮಲ್ಲಪ್ಪ ಲಾಳಿ, ನಾರಾಯಣ ಹಾಡ್ಕರ್ ಸೇರಿದಂತೆ ಇನ್ನು ಹಲವಾರು ರೈತರು ಉಪಸ್ಥಿತರಿದ್ದರು. ವರದಿ ಶಂಕರಗೌಡ ಹಚಡದ್.
ಹೂಗಾರ್ ಅವರು ಅದನ್ನ ಮಾರುತಿ ಕಾಕ ತಮ್ಮಲ್ಲಿ ವಿನಂತಿ. ಸ್ವಾಗತ ಅವರಿಗೆ. ಅಣ್ಣ ಇದ್ದಾರೆ, ದಯಮಾಡಿ ಬರ್ರಿ ಸರ್. ಶಾಸಕರಿಗೆ ಮಾಡ್ತಾ ಇದ್ದಾರೆ, ದಯಮಾಡಿ ಅವರು ಕೂಡ ವೇದಿಕೆಗೆ ಬಂದು. ಕರಿಯಪ್ಪ ಲಾಲಿ ಈ ಭಾಗದ ಪ್ರಗತಿಪರ ರೈತರು, ಅವರು ಜನಪ್ರಿಯ ಶಾಸಕರಿಗೆ ಗೌರವಪೂರ್ವಕವಾದಂತಹ ಸಿದ್ಲಿಂಗನ.
ನೀರಾವರಿ ಇವತ್ತಿನಿಂದ ಪ್ರಾರಂಭ.
ವಿಶೇಷವಾಗಿ ಪತ್ರಕರ್ತ ಬಂಧುಗಳಿಗೆ ನಮಸ್ಕಾರ. ನಾನು ಕಳೆದ ಒಂದು ವಿಧಾನಸಭಾ ಚುನಾವಣೆಗೆ ಈ ಭಾಗದ ಶಾಸಕನಾಗಿ ನನ್ನದೇ ಆದಂಥ ಕೆಲವೊಂದು ಯೋಜನೆಗಳು, ಈ ಕ್ಷೇತ್ರಕ್ಕೆ ಏನು ಬೇಕು ಏನು ಬೇಡ ಅಂತ ಅನ್ನೋದು ಯೋಜನೆಗಳು. ಅದರೊಳಗೆ ಪ್ರಥಮವಾಗಿ ಈ ಭಾಗಕ್ಕೆ ಈ ಹಾರುಗೇರಿ ಆಗಿರ್ಬೋದು, ಹಾರುಗೇರಿ ಕ್ರಾಸ್ ಆಗಿರ್ಬೋದು, ಮಲ್ಲಕ್ನೂರ್ ಆಗಿರ್ಬೋದು, ಸುಟ್ಟಟ್ಟಿ, ನಿಲಿಜಿ ಮತ್ತು ಮೊರೋಬ, ಈ ಘಟಪ್ರಭಾದಿಂದ ಏನು ನಮಗೆ ನೀರು ಕೊಡ್ತಾ ಇದ್ರಲ್ಲ, ಈ ಭಾಗಕ್ಕೆ ಏನಂತಾರಲ್ಲ ಅದ ಈ ಟೇಲ್ ಎಂಡ್ ಆಗಿರೋದ್ರಿಂದ ಈ ಭಾಗಕ್ಕೆ ರೈತರಿಗೆ ಬಹಳ ಅನಾನುಕೂಲ ಆಗತ್ತಿತ್ತು, ಅನಾನುಕೂಲ ಆಗತ್ತಿತ್ತು.
ಲಾಸ್ಟ್ ಟೇಲ್ ಎಂಡ್ ಅದು ಆಗೋದ್ರಿಂದ.
ಮತ್ತು ಈ ಭಾಗದ ರೈತರು ಕೂಡ ನಮಗೆ ನೀವು ಶಾಸಕರಾಗಿ ಆಯ್ಕೆ ಆದ್ರೆ ಈ ಒಂದು ಭಾಗಕ್ಕೆ ನೀರಾವರಿ ಸೌಲಭ್ಯಗಳನ್ನು ಏನಾದರೂ ಒಂದು ಕೊಡ್ರಿ ಅನ್ನೋ ಮಾತ ಭಾಳಷ್ಟು ರೈತರು ಹೇಳಿದ್ರು. ಈ ಒಂದು ಕಾರಣಕ್ಕೆ ಈ ಭಾಗದ ಏನೋ ರೈತರ ಆಶೀರ್ವಾದ, ಈ ಭಾಗದ ಎಲ್ಲ ದೇವತೆಗಳ ಆಶೀರ್ವಾದ. ಇವತ್ತು ಮೊನ್ನೆ ಬಜೆಟ್ನಲ್ಲಿ ಅನೌನ್ಸ್ ಆಗಬೇಕಾಗಿತ್ತು. ಬಜೆಟ್ನಲ್ಲಿ ಯಾಕೆ ಅನೌನ್ಸ್ ಆಗಲಿಲ್ಲ ಅಂತಂದ್ರೆ ಬಜೆಟ್ ಗಾತ್ರ ಭಾಳ ದೊಡ್ಡದಿತ್ತು. ಅದನ್ನು ಬೇರೆ ಒಂದು ಕ್ಯಾಬಿನೆಟ್ ಒಳಗೆ ನಾವು ಪಾಸ್ ಮಾಡಿ ಕೊಡ್ತೀವಿ ಅಂತ ಹೇಳಿ ಅನ್ಕೊಂಡಾಗ ಮೊನ್ನೆ ಕ್ಯಾಬಿನೆಟ್ ಆಗ ಪಾಸ್ ಆಗೈತಿ.
ಸ್ವಲ್ಪ ಗಪ್ಪ ಅಂತ ಇರೋದು.
ಆ ಪಾಸ್ ಆದ ಆರ್ಡರ್ ಕಾಪಿನೂ ತಾವೆಲ್ಲ ನೋಡಿರ್ಬೇಕು. ವಿಶೇಷವಾಗಿ ಇನ್ನೂ ನಮ್ದು ಈ ಕರಿಸಿದ್ದೇಶ್ವರ ಜಾತಿ ನೀರಾವರಿ ಒಂದೇ ಅಲ್ಲ, ಇನ್ನೂ ಆರೂಢ ಜ್ಯೋತಿ ಅಂತ ಹೇಳಿ ಅಲ್ಲಿ ಒಂದು DPR ಮಾಡಿಟ್ಟಿದ್ದೀವಿ. ಆಮೇಲೆ ಈ ಕಡೆ ತೊಂದರೆ ಆಯ್ತರು ಈ ಭಾಗದಿಂದ ಮತ್ತೆ ಈ ಕಡೆ ಕೆನಾಲ್ಕ್ ನೀರು ಹೋಗ್ಲಿಲ್ಲ ಅಂತಂದ್ರೆ ಅಲ್ಲಿ ಒಂದು DPR ಮಾಡಬೇಕು ಕುಡಚಿ ಗ್ರಾಮೀಣಕ್ಕೆ ಸಂಬಂಧಪಟ್ಟಂಗ. ಅದಕ್ಕೂ ಆಲ್ರೆಡಿ ಸರ್ವೇಗೆ 30 ಲಕ್ಷ ರೂಪಾಯಿ ಸ್ಯಾಂಕ್ಷನ್ ಆಗೈತಿ. ಅದಕ್ಕೆ ನಾನು ಹೆಚ್ಚಿನ ನನ್ನ ಕ್ಷೇತ್ರಕ್ಕೆ ಎಲ್ಲಿ ನೀರಾವರಿ ಸ್ವಲ್ಪ ತೊಂದರೆ ಐತಲ್ಲ, ಆ ನೀರಾವರಿಗೆ ಪ್ರಾಮುಖ್ಯತೆಯನ್ನು ಕೊಡುವಂಥ ಕೆಲಸ ನಾನು ಮಾಡತ್ತೀನಿ.
ಸರ್, ಏತ್ ನೀರಾವರಿ ಬಜೆಟ್ ಎಷ್ಟಿದೆ?
ಇದು ಬಜೆಟ್ ಅಂತಂದ್ರೆ ಒಂದು ಸರ್ವೆ ಮಾಡಿ ಒಂದು DPR ಮಾಡಿರ್ತಾರೆ. ಈಗ ಒಂದು ಸರ್ವೆದಾಗ ಮೊದಲು ಎರಡು ಸರ್ವೆ ಮಾಡಿದ್ರು. ಮೊದಲನೇ ಸರ್ವೆದಾಗ ಭಾಳ 250 ಕೋಟಿ 300 ಕೋಟಿ ಮಟ್ಟ ಹೋಯ್ತು. ಬಟ್ ಎರಡನೇ ಸರ್ವೆದಾಗ ಹೆಂಗೆ ಮಾಡಿದ್ರು ಗೊತ್ತಿಲ್ಲ, ಅದು ಹತ್ರ ಹತ್ರ 200 ಕೋಟಿ ರೂಪಾಯಿ ಬಂದೈತಿ. ಮತ್ತು ಆದ್ರೂ ಅದು ಕಮ್ಮಿ ಬಿದ್ರೂ ಅದಕ್ಕೆ ಹೆಚ್ಚಿನ ಅನುದಾನ ಕೊಡುವಂಥ ಕೆಲಸ ಮಾಡ್ತಾರೆ.
ಸರ್, ಇಲ್ಲಿ ಒಬ್ರು ಪಾಪ್ಯುಲರ್ ಲೀಡರ್ಸ್ ಅಭಿಮಾನಿಗಳು ಈ ಫಂಕ್ಷನ್ ಸುಳ್ಳೈತಿ, ಇನ್ನೂ ಶಾಂಕ್ಷನ್ ಆಗಿಲ್ಲ ಅಂತ ಕೆಲವೊಂದು ಜನರಿಗೆ ಮತ್ತು ಅವ್ರ ಅಭಿಮಾನಿಗಳು ಹೇಳಾಕ್ತಾರೆ. ಇದ್ರ ಬಗ್ಗೆ ಏನು ಹೇಳ್ತಾರೆ?
ಇಲ್ಲ ಇಲ್ಲ ಇಲ್ಲ, ಯಾರು ಹೇಳಿದ್ರೆ ಏನಾಗೋದೈತ್ರಿ? ಈಗ ನಾನೇ MLA ಆಗಿ ಬಂದು ಈ ರೈತರ ಮುಂದೆನೇ ಹೇಳತ್ತಿಲ್ಲ, ಆಗೈತಿ, ಸ್ಯಾಂಕ್ಷನ್ ಆಗೈತಿ, ಮೊದಲನೇ ಕಂತಿನಾಗ ಇಷ್ಟು ದುಡ್ಡು ಕೊಟ್ಟಾರ ಅಂತ ಹೇಳಿ ನಾನೇ ಹೇಳತ್ತೀನಲ್ಲ.
ಸರ್, ಎಷ್ಟು ಗ್ರಾಮಗಳಿಗೆ ಸೌಲಭ್ಯ ಇದೆ ಸರ್?
ಇದು 35,000 ಎಕರೆಗೆ ಯೋಜನೆ ಇದು.
ಯಾವ್ಯಾವ ಗ್ರಾಮ ಒಳಗೊಳ್ತಾವ್ರಿ ಇದ್ರಾಗ?
ಇದು ನೋಡಿ, ಹಾರುಗೇರಿ, ಅಲಕ್ನೂರು, ಆಮೇಲೆ ಹಾರುಗೇರಿ ಕ್ರಾಸು, ಯಲ್ಪಾರಟ್ಟಿ, ಕೋಳಿಗುಡ್ಡ, ಆಮೇಲೆ ಸುಟ್ಟಟ್ಟಿ, ನಿಲಜಿ, ಮೊರೊಬ.
ಸರ್, ಕಾಮಗಾರಿ ಯಾವಾಗಿಂದ ಸ್ಟಾರ್ಟ್?
ಇದನ್ನ ನೋಡ್ಬೇಕು. ಇದನ್ನ ಮುಂದಿನ ತಿಂಗಳದಾಗ ಒಂದು ಟೆಂಡರ್ ಮಾಡ್ತಾರೆ. ಆ ಟೆಂಡರ್ ಮಾಡಿದ ನಂತರ ಅದು ಯಾರಿಗಾಗತ್ತ ನೋಡ್ಕೊಂಡು ಅವ್ರ ಜೋಡಿ ಮಾತಾಡ್ಕೊಂಡು ಮಾಡ್ತೀವಿ.
ಸರ್, ಈಗ ಸತ್ಕಾರ ಮಾಡಿರೋ ರೈತಾಪಿ ವರ್ಗಕ್ಕೆ ಏನು ಹೇಳ್ತಾರೆ? ಸತ್ಕಾರ ಮಾಡ್ರಿ ರೈತರಿಗೆ.
ರೈತರಿಗೆ ಏನೈತ್ರಿ ನೀವು ಸತ್?
ಆಶೀರ್ವಾದ ಮಾಡ್ತಿದ್ದಿಲ್ಲ ಅಂದ್ರೆ ಈ ಯೋಜನೆ ಆಗ್ತಿದ್ದಿದ್ದಿಲ್ಲ. ಇವತ್ತು ನಿಮ್ಮ ಆಶೀರ್ವಾದನ ಇವತ್ತು ಈ ಒಂದು ಕೆಲಸ ತರುವಂಥದ್ದಾಗೈತಿ.
ಸರಿ ಸರ್, ಓಕೆ.
ಹಿಂದೆ ಎಷ್ಟೋ ಮಂದಿ MLAಗಳಾಗ್ಯಾರ, MLAಗಳಾಗ್ಯಾರ. ನಾವು ಹೇಳಿ, ನಾನು ಸ್ವಂತ ಹೇಳೇನಿ, ಒಟ್ಟ ಏನ್ ದಾದ ಮಾಡಿ ಮಾಡೋದೈತಿ ಮಾಡೋದೈತಿ ಹೇಳ್ಯಾರು, ಯಾವ ಮಾಡಿಲ್ಲ. ಅದನ್ನ ಸ್ವಲ್ಪ ಒಟ್ಟ ಕೇಳ್ತವ, ನೀರಿನ ತೆಗದೈತಿ, ಮತ್ತೇನಿಲ್ಲ. ನಾವು ನಿಮಗೂ ಅನುಭವ ಐತಿ, ಕುಡಿಯಾಕ ನೀರಿಲ್ಲ, ದನಗಳು ಮಾಡ್ಕೊಂಡಿದ್ದೀವಿ ನಾವು. ಒಂದು ಸ್ವಲ್ಪ ಹೆಚ್ಚಿನ ಒತ್ತು ಕೊಡ್ನು, ಇವ್ರಿಗೂ ಬೆಂಬಲ ಕೊಡ್ನು ಪೂರಾ. ಏನ್ರ ಏನ್ರ ಕೆಲಸ ತೊಗೊಳ್ನು. ಇವ್ರು ಏನೋ 3 ವರ್ಷ ಐತಿ ಇಲ್ಲಿ ಹಿಡ್ದ 3 ವರ್ಷ, ಮತ್ತೆ 5 ವರ್ಷ ಇವ್ರನ್ನಂತ ಇದು ಮಾಡ್ನು. ಒಟ್ಟು ಏನ್ರ ಮಾಡಿ ಏನ್ರ ಮಾಡಿ ಶಾಸಕನ ಉಳಿಸ್ಕೊಂಡು ಮುಂದಿನ 5 ವರ್ಷ ಒಂದು ಪೀರಿಯಡ್ ಇಟ್ಟು ಹೇಳಿ ನಾನು ಮಾತು ಮುಗಿಸ್ತೇನೆ.
ಶಾಸಕರಾದಂಥ ನೀವು ಪ್ರತಿ ಭೇಟಿ ಆದಾಗ ಒಮ್ಮೆ, ಪ್ರತಿ ಎಲ್ಲಿ ಭೇಟಿ, ಎಲೆಕ್ಷನ್ಗಿಂತ ಮೊದಲಿಂದೂ ಪ್ರತಿ ಭೇಟಿ ಆದಾಗ ಇಲ್ಲಿ ಮೊದಲು ಮೊದಲು ನೀರು ಮೊದಲು ಮೊದಲು ನಮಗೆ ಹಾದಿ ಬೇಡ, ಏನೂ ಬೇಡ ನಮಗೆ. ಎಲ್ಲರೂ ಒಂದು ನಮ್ಮನ್ನ ಕೇಳ್ತಾರೆ, ಏನೂ ಮಾಡಬೇಡ, ಬರೀ ನಮಗೆ ನೀರು ಒಂದ, ನೀರು ಮೊದಲು ಮುಖ್ಯ ಮಾಡಿಕೊಡ್ರಿ. ಅದು ಮುಂದೆ ನಮ್ಗೆ ಏನು ಬೇಕಾದ್ರೆ ನಾವು ಓಟ್ ಹಾಕಿ ಸಿದ್ಧ. ಪ್ರತಿಯೊಂದು ಅದನ್ನ ಎಲ್ಲಿ ಭೇಟಿ ಅದನ್ನೇ ಕೇಳ್ತಿದ್ದು, ಕೇಳಿಲ್ಲ. ಹಾಗಾಗಿ ಮಾಡಿದ್ದಾರೆ. ಈಗ 65 ಕೋಟಿ ಸ್ಯಾಂಕ್ಷನ್ ಮಾಡಿದ್ದಾರೆ. ಇನ್ನು ಮುಂದೆ 200 ಕೋಟಿ ಆಗಿದೆ. ದಯಮಾಡಿ ಎಲ್ಲರೂ ನಮಸ್ಕಾರಗಳು.
ಗಣ್ಯ ವ್ಯಕ್ತಿಗಳಿಗೆ ಕನ್ನಡದಿಂದ ಬಂದಿರತಕ್ಕಂಥ ಆತ್ಮೀಯ ಸ್ನೇಹಿತ ರಾಮಣ್ಣ ಗೌರವಪೂರ್ವಕವಾದಂತಹ ಸನ್ಮಾನವನ್ನು ಈ ಭಾಗದ ರೈತ ತಮ್ಮಲ್ಲಿ ವಿನಂತಿ.